ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ಅದರಲ್ಲೇ ಇರ್ತೀವಿ. ಬಟ್ ಸುಸ್ತಂತ ಅನ್ನಿಸ್ತಾ ಇಲ್ಲ ನನಗೆ. ಸೊ ಅದು ಆ ವೇಷ ಕೊಡುವಂತ ಒಂದು ಎನರ್ಜಿ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಯಕ್ಷಗಾನ ಮಾಡುವವರು ಅವರೇ ಬಂದು ನಮಗೆ ವೇಷ ಹಾಕ್ತಿದ್ದಾರೆ, ಪೇಂಟಿಂಗ್ ಹಾಕ್ತಿದ್ದಾರೆ. ಅವರೆಲ್ಲ ಹೇಗೆ ಸರ್ ನೀವು 6 ಗಂಟೆ ಸಂಜೆಯಿಂದ 6 ಗಂಟೆವರೆಗೂ ಇದೇ ಇರ್ತೀರಾ, ನಮಗೆ ಒಂದು ಅವರಿರುತ್ತೆ ಆಟ, ಅದಾದ್ಮೇಲೆ ತೆಗಿತೀವಿ, ನೀವು ಹೇಗಿದ್ದೀರಾ ಅಂತ ಹೇಳ್ದೆ. ನೀವು ಹೇಳಿದ್ರಲ್ಲ ಗುರು, ಇದಿದ್ ಸಾಕು ನನಗೆ ಅಂತ, ಇಲ್ಲೇ ಒಂದು ವಿಕ್ಟ್ರಿ ಆಯ್ತು ನನಗೆ, ಇದೇ ನನಗೆ ಒಂದು ಸಕ್ಸಸ್ ಇದು ಹಾಕಿದ್ದಕ್ಕೆ ಅಂತ. ಬಟ್ ಆ ವೇಷದಲ್ಲಿ ಫೈಟ್ ಮಾಡಿ ನನ್ನ ನಾನೇ ಮಾನಿಟರ್ಲಿ ಇಲ್ಲ ಫೋಟೋಲ್ಲಿ ನೋಡ್ಬೇಕಾದ್ರೆ ನಿಮ್ಗೆ ತೋರಿಸಿ ಒಂದಷ್ಟು ಫೋಟೋಸ್ ತಗೊಂಡಿದ್ದೀವಿ, ಫೋಟೋಲ್ಲಿ ನೋಡ್ಬೇಕಾದ್ರೆ ನಾನೇ ನಾ ಅಂತ. ಇವತ್ತು ಬೆಳಿಗ್ಗೆ ತಾಯಿಗೆ ಹುಷಾರಿಲ್ಲ, ಕಾಲ್ಗೆ ಆಪರೇಷನ್ ಆಗಿದೆ. ಸೊ ಅವ್ರು ಶೂಟಿಂಗ್ ಬರ್ಬೇಕಂದ್ರೆ ತುಂಬಾ ಆಸೆ ಅವ್ರಿಗೆ. ನಾನು ಯಾವುದೇ ಶೂಟಿಂಗ್ ಇದ್ರು ಈ ಥರದ್ದು ಇದ್ದಾಗ ಬಂದೇ ಬರ್ತಾರೆ. ಸೊ ಈ ಶೂಟಿಂಗ್ಗೆ ಬರಕ್ಕಾಗ್ತಿಲ್ಲ ಅವ್ರಿಗೆ, ಮನೇಲೇ ಇದ್ದಾರೆ. ಸೊ ಅವ್ರಿಗೋಸ್ಕರ ಒಂದಷ್ಟು ವಿಡಿಯೋಸ್ನ ನಮ್ಮ ಮಾನಿಟರ್ ರೆಕಾರ್ಡ್ ಮಾಡಿ ತಗೊಂಡೋಗಿ ತೋರಿಸ್ದೆ. ನಮ್ಮಮ್ಮ ಹಿಂಗ್ ನೋಡ್ತಿದ್ರು ನೋಡು ಅಂತ ಎದುರ್ಕೊಂಡ್ರು ನಾನು ನೋಡಿ ಒಂದ್ ಸೆಕೆಂಡ್. ಸೊ ನಮ್ಮಮ್ಮನಿಗೆ ಹಂಗ ಅನ್ಸಿದೆ ಅಂದ್ರೆ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಜನಕ್ಕೂ ಅದೇ ಎಕ್ಸ್ಪೀರಿಯನ್ಸ್ ಇರುತ್ತೆ. ಬಟ್ it was fabulous. ಅಂದ್ರೆ ಈ ತರದೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಅದನ್ನ ಮಾಡಕ್ ಆಗ್ತಿದೆ ನಮ್ ಕೈಯಲ್ಲಿ ಅನ್ನೋದೇ ಒಂದು ತುಂಬಾ ದೊಡ್ಡ ಹೆಮ್ಮೆ.